ಇದ್ಯಾಕೆ ಬಂಗಾರಿ ಒಕ್ಕಡೆ ಕಣ್ಣಿಡ್ಕೊಂಡು ನಿಂತಿ, ಏನಾಯ್ತು? ಅದ್ಗೆ ನಂಗೇನೋ ಸಕ್ನ ಆಗುತ್ತೆ ಏನಕತ್ತೈತಿ. ನಂಗೆ ಯಾಕೋ ಎಡ್ಗಣ್ಣು ಬಡ್ಕಂತೈತಿ, ಒಟ ಒಟ ಒಟ್ನ ಬಡ್ಕಂತೈತಿ. ಅಯ್ಯೋ, ಏನೋ ಆಗೈತಿ ಕಣ, ಏನಾಗಿರ್ಬೋದು? ಏ, ಏನಾಗುತ್ತೆ ಬಿಡೆ ಬಂಗಾರಿ, ಇವತ್ತಾನೇ ಅವಳನ್ನ ಸಾಯಿಸು ಅಂತ ಹೇಳಿದೀನಿ ಅಂದೆ. ಆ ಸಿಂಗಾರಿ ಸತ್ಬಿಟ್ರೆ ಈ ಮನೆಯೆಲ್ಲ ನಿಂದೆ ತಾನೇ. ನನ್ನ ಮಗಳನ್ನ ಹೆಂಗಾರ ಮಾಡಿ ಮನ್ಯಾಗ ರಾಜಂಗ ಸೊಸೆ ಮಾಡ್ಬಿಡು, ಬೇಸ್ ಇರ್ಬೋದು ಕಣೆ. ನಂಗ ಏನಾಗೈತಿ ಅನ್ನೋದೇ ಗೊತ್ತಾಗತ್ತಿಲ್ಲ. ಇಷ್ಟೊತ್ತು ಕಾಲೇ ನರಸಿಂಹನಾದ್ರೂ ಫೋನ್ ಮಾಡ್ಬೇಕಿತ್ತಿನ್ನ ಮಾಡಿಲ್ಲ. ನಂಗೆ ಅದ ಬೇಜಾರಾಗೈತೈತಿ ಕಣ ಅತ್ಗೆ. ಏ, ಎಲ್ಲ ಒಳ್ಳೇವೇ ಆಯ್ತವ, ಸುಮ್ಮನಿರಿ. ಇದ್ಯಾಕ ಹಂಗಾಡ್ತಿ? ಹಾ, ಎಲ್ಲ ಒಳ್ಳೇದಾಗ್ತಾವ, ಸುಮ್ ಕುಂದ್ರ. ಏ, ಯಾರು ಹಿಂಗೆ ಆಡ್ತಾರೇನಾ? ಅಲ್ಲ, ನಂಗೆ ಎಡ್ಗಣ್ ಬಡ್ಕಂತಿರೋದು ನೋಡಿದ್ರ ಏನೋ ಶಕ್ನ ಆಗುತ್ತಾ ಅನ್ನಕತ್ತೈತಿ. ನಂಗೆ ಯಾವತ್ತು ಹಿಂಗೆ ಬಡ್ಕೊಳಕಿಲ್ಲ ಕಣತ್ಕೆ. ಯಾವಾಗ್ಲಾರು ಏನಾರು ಹಿಂಗಿರ್ತಾವಲ್ಲ, ಅಂತೆ ಟೈಮಾಗ ಬಡ್ಕಂತವ. ನನ್ಗಂತೂ ದಿಗ್ಲು ಬಂದ್ಬಿಟ್ಟೈತಿ ಬೆಳಗ್ಗೆಯಿಂದನವೇ.
ಲೌಡಿ ಮುಂಡೆ ಇಲ್ಲೇ ಕುಂತವಳೆ ಅವರ ಅತ್ತಿಗೆ ಜೊತೆ ಮಾತಾಡ್ಕೊಂಡು. ಇವಮ್ಮ ಯಾವಾಗ ನಮ್ಮ ಮಟ್ಟಿಗೆ ಬಂದ್ಲು ಅವಾಗಲೇ ಅನ್ಕೊಂಬೇಕಿತ್ತು ನನ್ನ ನೆಂಟ್ರಿಗೆ ಹಿಂಗೆ ಆಗೈತಿ ಅಂತ. ಆಯ್ತು ಈಗ. ಓ ಬಂಗಾರಿ, ಬಂಗಾರಿ, ಏನು ಹಿಂಗೆ ಕೂತ್ಬಿಟ್ಟಿ?
ಅಯ್ಯೋ ರೀ, ಬಂದಿಯಾ? ಏನಿಲ್ಲ ಕಣ, ಎಡ್ಗಣ್ ಬಡ್ಕಂತಿತ್ತಾ, ಏನೋ ಶಕ್ನ ಆಗುತ್ತೇನೋ ಅಂತ ಬೇಜಾರೈತಿತ್ತು ಅಷ್ಟೇ ಕಣ, ಅದಕ್ಕೆ ಸುಮ್ ಕುಂತೀನಿ.
ಏನ ಮನೆಗೆ ಯಾರೋ ಬೀಗರು ಬಂದವ್ರೆ ಕಣೆ ಬಂಗಾರಿ, ನಿನಗೆ ತೋರಿಸ್ಬೇಕು ಅದಕ್ಕೆ ಬಂದು.
ಏನೋ ನಮ್ಮಟ್ಟಿಗೆ ಬೀಗ್ರ? ಯಾರಪ್ಪ?
ಥೇಟ್ ನಿನ್ನಂಗ ಅವಳ ಬಂಗಾರಿ ಸಿಂಗಾರಿ. ನಾನಂತೂ ನೋಡಿ ಶಾಕ ಆಗ್ಬಿಟ್ಟು ನೋಡು, ನನ್ನ ಸಿಂಗಾರಿನ ಇವಳು ಬೇರೆ ಯಾರ ಅಂತೇಳಿ. ನಾನು ಅದಕ್ಕೆ ನಿನಗೆ ತೋರ್ಸಮ್ಮ ಅಂತೇಳಿ ಕರ್ಕೊಂಬಂದಿನಿ.
ಆ, ನನ್ನಂಗವಳ? ಕರಿಯಪ್ಪ ನೋಡಮ್ಮ. ಏ, ನೀನ್ ಯಾಕ ಬಂಗಾರ ಹಿಂಗಾಗ ಗಾಬರಿ ಐತಿ? ಸುಮ್ ಕುಂದ್ರು. ವಾ, ಬಂದಿರೋದು ಯಾರು ಬಂದಿರ್ತಾರ? ವಾ, ನಿಂತರನೇ ಅವ್ರೆ ಅಂದ್ರೆ ಒಂದೇ ಥರ ಏಳು ಮಂದಿ ಇರ್ತಾರಂತ, ಸುಮ್ನಿರು.
ನೀವೇನಂದ್ರೆ ಇನ್ನೊಂದ್ಕಿತ ಹೇಳ್ರಿ. ಏ ರುದ್ರ ರಾಜೇಮ್ಮ, ಏನಂದ್ರೆ ಇನ್ನೊಂದ್ಕಿತ ಹೇಳು.
ಅಯ್ಯೋ ಅಯ್ಯೋ, ಏನತ್ತ? ಅಯ್ಯೋ, ಬಂಗಾರಿ ಅನ್ಬಿಟ್ರಲ್ಲ ಅದಕ್ಕೆ. ಏನೇನೇನ್ ಸಾವುಕಾರಪ್ಪ ಹಿಂಗ ಮೈ ಮ್ಯಾಗ ಬರ್ತಿ? ನಾನದು ಸಿಂಗಾರಿ ಬಂಗಾರಿ ನನ್ನ ಅದ್ದಿರಲ್ಲ, ಸಿಂಗಾರಿ ಅನ್ನಕ್ಕೋಗಿ ಬಂಗಾರಿ ಅಂತ ಬಂದ್ಬಿಡ್ತು ಕಣ. ಅದಕ್ಕೆ ನೀನೇನೋಳ, ನಾನೇ ಏನೋ ತಪ್ಪು ಮಾಡೀನಿ ಅನ್ನೋ ಥರ ಹಿಂಗ ರೇಗ್ತಿ.
ಓ ಹಂಗೇನ? ಇರ್ರಿ, ನಮ್ಮ ಮನ್ಯಾಗ ಒಬ್ರು ನೆಂಟ್ರು ಬಂದವ್ರ ಕೂಗ್ತೀನಿ. ಇವಳನ್ನ ಶಾಂತಿ ಅಮ್ಮನ ಕೂಗ್ತೀನಿ ರೀ, ಶಾಂತಿನೂ ರಾಜುನ ಎಲ್ಲಾರ್ನವ.
ಹ್ಞೂ, ಇರಿ ಇರಿ ಅಣ್ಣ, ನಾನೇ ಕೂಗ್ತೀನಿ ಒಂಚೂರು. ಏ ಶಾಂತಿಯಮ್ಮ, ರಾಜ, ಬರ್ರೋ ಹೊರಕ. ನಿಮ್ಮಪ್ಪ ಏನೋ ಸಿಹಿ ಸುದ್ದಿ ತಂದಾನ, ಬರ್ರಿ ಹೊರಕ. ಎಷ್ಟೊತ್ತಂತ ಒಳಗೆ ಕುಂದಿರ್ತೀರಿ?
ಏನ್ ಮಾವ, ಎದಕ್ ಹೋಗಿರಿ? ಏನ್ ವಿಚಾರ ಇಷ್ಟೊಂದು ನಕ್ಕಂತ ಇದೀರಿ ಇವತ್ತು?
ಏ ತೇಟ್ ನಿಮ್ಮ ಅತ್ತಿದ್ದಂಗವ ಬೊಮ್ಮ ಸಿಕ್ಕೊಳ ಕಣವ. ಇರು, ಕೂಗ್ತೀನಿ ಒಂಚೂರು. ಏನಮ್ಮ, ಬತ್ತೀಯನ ಒಳಕ?
ಸಿಂಗಾರಿನ? ಸಿಂಗಾರಿ ಹೆಂಗ್ ಬಂದ್ಲು?
ಏ ಮಾವ, ಅತ್ತೆ ತರನೇ ಅವ್ರೆ, ಅತ್ತೆ ತರನೇ ಅವ್ರೆ ತೇಟು. ಏ, ಯಾರಿವ್ರು?
ಶಾಂತಿಯಮ್ಮ, ರಾಜ, ಬೇಯಿಸಿದಿರೇನಾ?
ಅಪ್ಪ, ಯವ್ವ ಯವ್ವ ಮಾತಾಡಕತ್ತಾಳ ಹಂಗಾರೆ ಈಕಿ.
ಯವ್ವ ಯವ್ವ, ಹೊಡಿಬೇಡಿ, ನಿಲ್ಸಿ ಬಾವ, ನಿಲ್ಸಿ ಬಾವ, ನಿಲ್ಸಿ ಬಾವ.
ಏ ರಾಜ, ಈ ಲೌಡಿ ಮುಂಡೆ ಅನ್ಕೊಂಡಿರೋಂಗ ಇವಳು ನಿಮ್ಮ ಅಮ್ಮ ಅಲ್ಲ, ದೊಡಮ್ಮ ದೊಡಮ್ಮ, ಚಿಕ್ಕಮ್ಮ ಚಿಕ್ಕಮ್ಮ. ಲೌಡಿ ಮುಂಡೆ ಕಕ್ಕಿ ಇವಳು, ನಿನ್ ಕಕ್ಕಿ. ಎಂತ ದರಿದ್ರ ಕೆಲಸ ಮಾಡೋಳು ನೋಡಿ ಇವಳು. ಹಾ, ನಿಮ್ಮ ಅಮ್ಮನ ಸಾಯ್ಸಕ್ ಹೋಗಿದ್ರಂತೆ ಇವತ್ತು ಲೌಡಿ ಇವಳು. ಇವಳು ಇವಳು ರಾಜಿ ಮತ್ತು ಅವಳು ಸುಧಾ ಎಲ್ಲ ಸೇರ್ಕೊಂಡು ನಾಟಕ ಮಾಡಕತ್ತಾರ.
ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ಮಾಮ. ಇಂಥವ್ರನ್ನ ಅತ್ತೆ ಬಿಟ್ರಲ್ಲ ಸುಧನ್ನ, ಒಂದೆರಡು ದಿನ ಇರ್ಲಿ, ಇಲ್ಲ ಕೆಲಸ ಮಾಡ್ಕೊಂಡಿರ್ಲಿ ಅಂತೇಳಿ ಅಂತ ಇದ್ ಮಾಡ್ಬಿಟ್ಲು ನೋಡಿ. ಹಾ, ಅತ್ತೆನೇ ಸೈಸಕ್ ಹೋಗಿದ್ರಂತೇನ ಇವರು? ಓ, ಇವರೆಲ್ಲ ಉದ್ಧಾರ ಆಗಕ್ಕಿಲ್ಲ ಬಿಡಿ. ಅದಕ್ಕೆ ಹೇಳೋದು, ದುಷ್ಟರು ಯಾವತ್ತೂ ಚೇಂಜ್ ಆಗಲ್ವಂತೆ, ಅವರಲ್ಲಿರೋ ಕೊಳಕ್ತನ ಹಂಗೆ ಇರ್ತಾವಂತೆ. ಅದಕ್ಕೆ ಮಾವ ಸರಿ ಸರಿಯಾಗಿ ಬಿಡಿ, ಇನ್ನ ನಾಕೋ ಯಮ್ಮಂಗ. ಓ, ನನ್ನನ್ನು ರಾಜುನ ಹತ್ರ ಇರಕ್ಕೆ ಬಿಡ್ತಿದ್ದಿಲ್ಲ, ಅದಕ್ಕ ನಮ್ಮ ಅತ್ತೆ ಆಗಿದ್ರೆ ಬಿಡ್ತಿದ್ದಿಲ್ಲೇನ? ಈಕೆ ಏನೋ ಮಸ್ಲತ್ತು ನನ್ಗೆ ಆಗ್ಲ ನಂಬಿಕಿತ್ತು ಮಾಮ, ಇವಮ್ಮ ಯಾವಳೋ ಇರ್ಬೇಕು ಅಂತೇಳಿ ನನ್ಗ ಡೌಟ್ ಹೊಡಿತಿತ್ತು. ನಾನು ನಮ್ಮ ಅವ್ವನ ಜೊತೆನೇ ಹೇಳ್ಕೊಂಡಿದ್ದೆ. ನಮ್ಮವ್ವ ಏ ಸುಮ್ಮನಿರು, ನಿಮ್ಮ ಅತ್ತೆನೇ ಯಾಕೆ ಅಂತಂತಿದ್ಲು. ಸರಿಯಾಗಿ ಕಂಡಿಡ್ದವಳ ನಮ್ಮವ್ವ ತಾನೇ ಹಿಡ್ದಿರೋದು ಮಾಮ.
ಹ್ಞೂ ಎಣ್ಣೆ, ನಿಮ್ಮ ಅವ್ವನೇ ಹಿಡ್ದಿರೋದಿಲ್ಲ ಅಂದಿದ್ರೆ ಈ ಲೌಡಿ ಮುಂಡೆ ಬಣ್ಣ ಬಣ್ಣ ಬೈವೆಲ್ಲ ಹೆಂಗಾಗ್ತಿತ್ತು? ಹಾ, ಎಳ್ಕೊಂಡೋಗಿ ಜುಟ್ಟ ಎಳ್ಕೊಂಡೋಗಿ ಸರ್ಸರಿಯಾಗಿ ಹೊಡೆದ್ರೆ ಈಗ ಎಲ್ಲ ಬೈ ಬಿಡ್ತಾಳ. ಮುಚ್ಕೊಂಡು ಹೇಳ್ಕೊಂಬೇಕು, ಏನೇನು ಮಾಡಿ ಏನೇನು ತಕೊಂಡಿರಿ ಮನೆಯಾಗ ಎಲ್ಲ ಇಟ್ಟೋಗ್ಬೇಕು ಪೊಲೀಸ್ ಸ್ಟೇಷನ್ಕ. ಇಲ್ಲ ಅಂದ್ರೆ ಇನ್ನ ಸರ್ಸರಿಯಾಗಿ ಒದ್ಬಿಡ್ತೀನಿ ಅತ್ತಿಗೆಗೂ ನಾದ್ನಿಗೂ ನಿಮ್ಮಿಬ್ರಿಗೂ.
ಅಯ್ಯೋ ಅಯ್ಯೋ, ಬಿಡಿ ಬಾವ, ಬಿಡಿ ಬಾವ, ಜುಟ್ಟು ಬಿಡಿ ಬಾವ.
ಏನೇ ಬಿಡೋದು, ಏನೇ ಬಿಡೋದು? ನನ್ನೆಂಡ್ರನೇ ದೂರ ಮಾಡ್ತೀಯ ನೀನು ಲೌಡಿ ಮುಂಡೆ? ನಿನ್ಗೆ ಎಷ್ಟೈತಿ ಕೊಬ್ಬು? ಹಾ, ನನ್ನ ಹೆಂಡ್ರನ್ ದೂರ ಮಾಡ್ತೀಯ ಮಾಡ್ತೀಯ ನೀನೇನ್ ಕಿತ್ತ ಮಾಡ್ತೀಯ?
ಅಯ್ಯೋ ಸಾವ್ಕಾರ ಬಾವ, ಬಿಡಿ ಬಾವ, ಬಿಡಿ ಬಾವ, ತಪ್ಪಾಯ್ತು ಬಿಡಿ ಬಾವ. ಏಯ್ ಬಿಡೆಯ, ನೀನೇ ನನ್ನ ಅದನ್ನ ಹಿಂಗೆ ಹಿಡ್ಕೊಂಡಿಯಾ ಬಿಡೆಯ. ಓ, ಏನು ಸಾವ್ಕಾರ ಆದ ತಕ್ಷಣ ಏನು ರೌಡಿನಾ? ಹಾಂ, ಅವಳು ಸಂಸಾರ ಮಾಡ್ಕೊಂಡು ಹೋಗ್ಬೇಕಿತ್ತು. ಹ್ಞೂ, ಇಲ್ದಂಗ ಬಿಡ್ದಂಗ ಇಷ್ಟು ದಿನ ಆದ್ಮ್ಯಾಗ ಬಂದ್ಬಿಟ್ಟು ನಾಟಕ ಮಾಡಿದ್ರ? ಓ, ಅವತ್ತು ಬಡ್ಸ್ಕೊಂಡೆ ತಾನೇ ಬಿತ್ತಿ ಸಾಯ್ತಿದ್ದ ಅವಳು. ಹಾಂ, ಇವತ್ತೇನೋ ಬಂದ್ಬಿಟ್ಟವಳೆ ಅಂದ್ಬಿಟ್ಟು ನಾಟಕ ಮಾಡ್ತೀನೇಯಾ? ನಿನ್ನಂತ ಲೌಡಿನ ಅದಕ್ಕೆ ಅಂತ ಹೇಳಕ್ಕೂ ಬಾಯ್ ಬರಕಿಲ್ಲ. ಎಂತ ಲೌಡಿ ಬುದ್ಧಿ ಕಲ್ತಿಯೇ? ಒಬ್ಳು ಕಣ್ಣಿಗೆ ಬೆಣ್ಣೆ, ಒಬ್ಳು ಕಣ್ಣಿಗೆ ಸುಣ್ಣ ಬೆಳಿತಿ. ಹಾ, ನಮ್ಮ ಅಣ್ಣೆ ಒಂದಿನಕ್ಕೂ ಇಂಥ ಬುದ್ಧಿ ಕಲ್ತಿಲ್ಲ. ನಮ್ಮ ಅಣ್ಣಂಗೆ ಏನಾರು ಗೊತ್ತಾಗಬೇಕು, ಸಿಂಗರ್ ಹಿಂಗೆ ಹೋದಾಗ ಬಂಗಾರಿನ ತನ ಕೂರ್ಸೋಳೆ, ನೆನ್ನೆಂಡ್ರು ಸಪೋರ್ಟ್ ಆಗೋಳೆ ಅಂತೇಳಿ ಸರಿಯಾಗಿ ಬದ್ ಬದ ಮೇಲೆ ಓದಿತ್ತಾನ ಲೌಡಿ ಮುಂಡೆ. ಎಂತ ಬಂತ ಕಲ್ತಿರೋದು ನೀನು?
ನಡಿಯಪ್ಪ, ಎಳ್ಕೊಂಡ್ ನಡಿಯಪ್ಪ. ಈಗಿನ ಮಾತ್ರ ಸುಮ್ಮನೆ ಬಿಡೋದು ಬೇಡ, ಎಳ್ಕೊಂಡ್ ನಡಿಯಪ್ಪ. ಸರಿ ಸರಿಯಾಗಿ ಹೋದ್ರ ಬುದ್ಧಿ ಕಲಿತಾಳ. ನಡಿಯಪ್ಪ ನಡಿ.
ಹ್ಞೂ ಕಲ, ಇವಳು ಒಬ್ಬನೇ ಅಲ್ಲ ಅಲ್ಲೋ ರಾಜ, ನರಸಿಂಹ ನರಸಿಂಹ, ಅವನ ಯಾವ ನರಸಿಂಹ ಅಂತ ಬರ್ತಾನಲ್ಲ, ಅವನನ್ನ ಹೇಳ್ಕೊಂಬಂದೀವಿ. ಲಕ್ಷ್ಮಿ ಸರಿಯಾಗಿ ಎತ್ತೋದ್ಲು ನೋಡು, ಒಗದ ತಕ್ಷಣ ಕೆಳಕ ಬಿದ್ದುಬಿಟ್ಟ. ಅಯ್ಯಯ್ಯೋ, ನರಸಿಂಹ ನನ್ ತಮ್ಮನ ಹೇಳ್ಕೊಂಬಂದವ್ರ. ಅಯ್ಯೋ, ಅವನ್ ಯಾಕಪ್ಪ ಸಿಗಾಕಳಕ್ ಹೋದ ಇವ್ರ ಕೈಯಾಗ? ಏ ಏ, ನೀವೇನ್ ಹೇಳಕತ್ತೀರ? ನರಸಿಂಹನ ನರಸಿಂಹ ನರಸಿಂಹ ಇದಕ್ಕೆ ಸಿಗಕಂತಾನ? ಏ, ಆತ ಹೆಂಗ್ ಬಂದ್ಬಿಡ್ತಾನ, ಆತ ಹೆಂಗ್ ಬಂದ್ಬಿಡ್ತಾನ? ಓ, ನರಸಿಂಹ ಅಂದ ತಕ್ಷಣ ನೋಡ್ದಾನಪ್ಪ, ಇವಳ್ಗ ಉರಿತೈತಿ, ಹಂಗಾರೆ ಇವಳಿಗೂ ಅವನಿಗೂ ಏನೋ ಸಂಬಂಧ ಐತಿ, ಅದಕ್ಕೆ ಹಿಂಗೆ ಆಡಕತ್ತಾಳ ನಮ್ಮ ಅತ್ತಿಗೆ ರಾಣಿ. ಐತೆ ನಡೀರಿ, ನಿಮಗೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಸರಿಯಾಗಿ ಬಾರಿಸಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿಸಿ ಎಲ್ಲಾರನ್ನೂ ಒಳಗೆ ಹಾಕಿಸ್ತೀನಿ ನಡೀರಿ. ಏನೋ ಓಲಿ ಅಂತ ಬಿಟ್ಟಷ್ಟು ಅಕ್ಕ ತಂಗಿ ಅನ್ಕೊಂಡು ಆ ಸುದನ್ನು ಚಿಕ್ಕಮ್ಮನ ಮಗಳೇ ಆಗ್ಬೇಕಲ್ಲ, ವರ್ಷೆಯಾಗ ಸಂಬಂಧಿಕರೇ ಅಲ್ವಾ ಅನ್ಬಿಟ್ಟು ಬಿಟ್ಕೊಂಡಷ್ಟು ಮನೆಯಾಗ ನನ್ನನ್ನೇ ಕಿಡ್ನಾಪ್ ಮಾಡ್ತಾಳ. ಹಾಲು ನೋಡಿ ಮುಂಡೆ ಇಲ್ಲಪ್ಪ, ಎಲ್ಲೋದ್ಲು? ಅಯ್ಯಯ್ಯೋ, ಸಿಂಗರಿ ಅಕ್ಕ ಬಂದ್ಬಿಟ್ಟೋಳೆ, ಬಂಗಾರಿ ಅಕ್ಕನ ಬಗ್ಗೆ ಎಲ್ಲ ಗೊತ್ತಾಗ್ಬಿಟ್ಟೈತಿ, ಎಲ್ಲಾರು ನಿಂತ್ಕೊಂಡು ಹೊಡಿಯಕತ್ತಾರ. ಹಿಡ್ಕೋ ಸಂತಿ, ಹಿಡ್ಕೋ ಸಂತಿ, ಅಲ್ಲ ಹೊಡಿ ಮುಂಡೆ ಬಿಡ್ಬೇಡ, ಹಿಡ್ಕ, ಸರಿಯಾಗಿ ಜುಟ್ಟು ಹಿಡ್ದು ಹಿಡ್ಕ ಅಲ್ಲ ಹೊಡಿನ. ಹಾ, ಬಂದ್ಲು ಬಂದ್ಲು, ಹಿಡ್ಕ ಹಿಡ್ಕ, ಡ್ಯಾನ್ಸ್ ಕಂಡ ತಕ್ಷಣ ಬಂದವಳ 100 ವರ್ಷ ಆಯ್ತು ಲೌಡಿ ಮುಂಡೆ ಗೆಳಕ. ಯವ್ವ ಯವ್ವ ಯವ್ವ, ಬಿಡೆ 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 ಜುಟ್ಟು ಬಿಡೆ, ಏನು ಹಿಂಗೆ ಹಿಡ್ಕೊಂಡಿಯ ಬಿಡೆ.
ಏನ ಬಿಡೋದು ನೀನು, ಏನ ಬಿಡೋದು? ನಡಿ, ಹೊರ ಕೇಳ್ಕೊಂಡೋಯ್ತಿ, ನ್ಯಾಯಕ್ಕೆ ಹಾಕ್ಸ್ತೀವಿ ನಡಿ. ನಮ್ಮ ಸಾವುಕಾರ ಮಮ್ಮನಿ ಹೇಳೋದು ನಡಿ. ಓ, ನೀವೆಲ್ಲ ಇಂಥದ ಕಲ್ತಿರೋದು, ನಿಮ್ಮನ್ನ ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ಬೇಕು. ನಮ್ಮ ಅತ್ತ ಬಿಟ್ಕೊಂಡಿದ್ದ ತಪ್ಪಾಗೈತಿ, ನಡಿ ಲೌಡಿ ನೀನು.
ವಾ, ಅದಕ್ಕೆ ಕಣವ ಇವರು ನಾನು ಪ್ರಸ್ತಾವ ಬೇಡ ಅಂತ ಕುಂತಿದ್ದು. ಏನೇ ನಾಟಕ ಮಾಡ್ಬಿಟ್ರು ಗೊತ್ತಾ ಇವರು? ಓ, ನನಗೆ ಮಕ್ಳಾಗ್ಬಿಟ್ರ ಇವ್ರಿಗೆಲ್ಲಿ ಸಿಗದೆ ಹೋಗ್ತಾವ ಅಂದ್ಬಿಟ್ಟು ಇವರೆಲ್ಲ ಸೇರಿ ನಾಟಕ ಮಾಡಿರೋದು. ಎಳ್ಕ ನಡಿಯವ, ಎಲ್ಲಾರನ್ನೂ ಎಳ್ಕ ನಡಿ ಐತಿ ಇವ್ರು.
ಹಂಗ ಎಲ್ಲ ವಿಚಾರನೂ ಗೊತ್ತಾಯ್ತು ಕಲ ರಾಜ, ಎಲ್ಲ ಗೊತ್ತಾಯ್ತು. ಲಕ್ಷ್ಮಿ ಏಕ ಹೇಳ್ಕೊಂಬಂದ್ಲು, ಹಿಂಗೆ ಹಿಂಗೆ ಮಾಡವ್ರ, ಹಿಂಗೆ ಹಿಂಗೆ ಬಿಟ್ಟವ್ರ ಇವರು, ಮನೆ ಒಳಗೆ ಸೇರ್ಕೊಂಡು ಒಳ್ಳೆ ಲೌಡಿ ಮುಂಡಾರಲ್ಲ ಇವರು, ಎಂತೆಂತ ಬುದ್ಧಿ ಕಲ್ತವ್ರ ಅಂತೇಳಿ ಏಕ ಹೇಳ್ಕೊಂಬಂದ್ಲು.
ಯವ್ವ, ಕೋರ್ಟು ಕೇಸ್ ಹಾಕಮಕ್ಕವ. ನಮ್ಗಿರೋ ರಕ್ತಾಗ ಇವ್ರು ಯಾವುದೇ ಕಾರಣಕ್ಕೂ ಹೊರಗೆ ಬರಬಾರ್ದು, ಆ ಥರ ಪರಿಸ್ಥಿತಿ ತರ್ಮ. ನಡಿ, ಹೇಳ್ಕ ನಡಿ, ಎಲ್ಲಾರನ್ನೂ ಹೇಳ್ಕ ನಡಿ. ಈ ರಾಜ ಐತನೂ ಬಿಡ್ಬೇಡ, ಹೇಳ್ಕ ನಡಿ.
ಅಯ್ಯೋ, ನಮ್ಮೂರಾಗ ನನ್ನ ತಮ್ಮ ಕೊಡೋ ರೊಕ್ಕ ಇಸ್ಕೊಂಡು ರಾಣಿ ಥರ ಇದ್ದೆ, ಇಲ್ಲಿ ಬಂದು ಜೈಲ್ಗೆ ಹೋಗ್ಬೇಕಾ ನಾನು? ಅಯ್ಯಯ್ಯೋ, ರಾಜ ನೋಡಿದ್ರೆ ಹಿಂಗೆ ಹೇಳ್ತಾವನಲ್ಲಪ್ಪ.
ಸಿಂಗಾರಿ ಸಿಂಗಾರಿ, ಫಸ್ಟ್ ಈ ಬಂಗಾರಿನ ಬಿಡಬಾರ್ದು. ಈ ಬಂಗಾರಿಯಿಂದಾನೇ ಆಗಿರೋದೆಲ್ಲ. ಇವಳು ಮಾತ್ರ ಸುಮ್ಮನೆ ಬಿಡಬಾರ್ದು. ಇವಳು ಪರ್ದೆಗೆ ಒಂದ್ ತೆರೆ ಎಳಿಲೇಬೇಕು. ಇವಳನ್ನ ಸರಿಯಾಗಿ ಮಾಡ್ತೀನಿ ನಡಿ. ಆ ಈ ಲೌಡಿ ಮುಂಡೆ ಮೇಲ್ ಕುಂತ್ಕಂತಾಳ ರಾಣಿ, ಏನ್ ಮಹಾರಾಣಿ ಇವಳು. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮನ್ನೆಲ್ಲ ಹೆಂಗ್ ದಬಾಳಿಸ್ತಾಳ ಗೊತ್ತೇನಾ? ಹಾ, ಐತಿ ನಡಿ ಇವಳ್ಗ.
ಲೇಲೇ ಬಿಡೆ ಶಾಂತಿ, ಬಿಡೆ, ಜುಟ್ಟು ಕಿತ್ ಕಿತ್ ಬಂದದು ಬಿಡೆ.
ಕಿತ್ತು ಬಂದ್ರು ಚಿಂತಿಲ್ಲ, ನಿನ್ನಂತ ನಾಟಕ ಮಾಡೋರ್ನ ನಾವು ಹಂಗ ಬಿಡೋದು? ಹಾ, ನಮ್ಮವ್ವ ಅವಳು ಬಡ್ದು ಬಂದಿರ್ತಾಳ, ನಿನ್ನನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಓ, ನಮ್ಮವ್ವ ಅಂತಿದ್ಲು ಇವಳೇನೋ ಪಿತೂರಿನ ಮಾಡ್ತಾಳ ಮಾಡ್ತಾಳ ಅಂತೇಳಿ. ನಾನು ಅಷ್ಟು ಹೇಳಿದ್ರು ನಮ್ಮವ್ವ ಸುಮ್ನಿದ್ಲು ಅಂದ್ರ ನಿಮ್ಮ ಎಲ್ಲಾರ ಆಟನೂ ಬಯಲು ಮಾಡಕ್ ಸುಮ್ನಿದ್ಲು. ಐತಿ ನಡೀರಿ, ನಿಮ್ಗೆ ಬಿಡಕ್ಕಿಲ್ಲ, ನಡೀರಿ, ನಿಮ್ಗೆ ಐತಿ.
ನಾಲ್ಕು ಒದಿ ಶಾಂತಿ ಅಮ್ಮ, ಸುದುನ್ ಕಂಡ್ರೆ ಆಗಕ್ಕಿಲ್ಲ ನಿಂಗೆ. ನಾಲ್ಕು ಒದಿ. ಅವಳು ಇರೋದೆಲ್ಲ ತಿಂದದೆಲ್ಲ ಕಲ್ಸ್ಕೊಬೇಕು. ಈ ಲೌಡಿ ಮುಂಡೆನಿಯೇ ನಾನು ಎಳ್ಕೊಂಡು ಹೋಗಿದ್ದ ಅವತ್ತು. ಆ ಈ ಲೌಡಿ ಮುಂಡೆನಿಯೇ ಮನೇಲಿ ಮಲ್ಕೊಂಡಿದ್ದವಳ ನಿದ್ದೆ ಥರ ಮುಖ ಮುಚ್ಚಿ ಏಕ ಎಳ್ಕೊಂಡು ಹೋದವ್ರು ಇವ್ರಿಗೆ. ಬಾಯ ಮುಚ್ಕೊಂಡು ಏಕ ಕರ್ಕೊಂಡೋಗಿ ಅಲ್ಲಿ ಕುಡಾಕಿದ್ದು ಇವ್ರಿಗೆ. ಬಿಡ್ಬೇಡ್ರಿ, ಹೊಡೀರಿ ಸರಿಯಾಗಿ. ಅಕ್ಕ ಅಕ್ಕ, ನಂದು ತಪ್ಪಾಯ್ತು, ಬಿಟ್ಟು ಬಿಡೆ, ಬಿಟ್ಬಿಡೆ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ, ಬಿಟ್ಟು ಬಿಡೆ. ಏನೋ ಮಣ್ತಿನ ಕೆಲಸ ಮಾಡ್ಬಿಟ್ಟೆ, ಬಿಟ್ಟು ಬಿಡೆ. ನಿನ್ನಂತೆವ್ರನ್ನ ತಂಗಿ ಅಂತ ಮಾತಾಡಕ್ಕೂ ನನ್ಗೆ ಕೆಟ್ಟ ಕೋಪ ಬರ್ತೈತಿ. ಬಾ, ನಿನ್ಗೆ ಐತಿ ಒಂಚೂರು.
ಏ ಹ್ಞೂ ಕಣ ಬಂಗಾರಿ, ಥೂ, ಬಂಗಾರಿ ಏನದ ಬರ್ತಾವ ನೋಡಿ ಲೌಡಿ ಹೆಸ್ರು ಹೇಳಿ ಹೇಳಿ. ಹ್ಞೂ ಕಣ್ ಸಿಂಗಾರಿ, ಹಾ, ಈ ಒಳ್ಳೆಯವ್ರ್ಗ ಕಾಲಿಲ್ಲ, ಕೆಟ್ಟವ್ರ್ಗ ಕಾಲೈತಿ. ಈ ಲೌಡಿ ಮುಂಡರ್ನ ಎಲ್ಲಾರ್ನೂ ಜೈಲ್ಗೆ ಹಾಕಿಸ್ಬೇಕು. ಅಲ್ಲಿವರೆಗೂ ಸಾಕಾಗಕ್ಕಿಲ್ಲ ಇವ್ರ್ಗ, ಬುದ್ಧಿ ಬರಕ್ಕಿಲ್ಲ ಇವ್ರ್ಗ. ನಡಿ ನಡಿ.
ಎಳ್ಕಂಡ್ ನಡಿಯಪ್ಪ, ಬುಟ್ಟಷ್ಟು ನಮ್ಗ ದೂರ ಆಗ್ತಾವ ನಡಿ. ಎತ್ತಿ ಮೆಟ್ಟಾರಿ ಮಾಡ್ಕೊ ಸರಿಯಾಗಿ ಹೊಡೆದು. ಹಾ, ಇಲ್ಲಿ ನಮ್ಮ ಪಂಚಾಯ್ತಿಯಾಗ ಸರಿಯಾಗಿ ಬಾರಿಸ್ಬೇಕು ಇವ್ರಗ. ಬುಟ್ಗಿಟ್ರಂತೂ ಮೂರು ಜನನು ಕಟ್ಟಕ್ಕು, ನಾಲ್ಕು ಜನನವ ಸುತ್ತಮುತ್ತ ಕಟಾಕಿ ಬಾರ್ಸು ಸರಿ ಸರಿಯಾಗಿ. ಸುಂದ್ರನ್ ಕೈಲಿ ಹೊಡ್ಸಮ್ಮ ನಡಿ, ಅವನ ಸರಿ.
ಏ, ಅವನಂತ್ರ ಹುಚ್ಚ ನನ್ ಮಗಿದ್ದಂಗ ಚುಚ್ಚು ಬಿಡು ಅಂದ್ರೆ ಚುಚ್ಚು ಬಿಡ್ತಾನ ಅಂತ ಹುಚ್ಚು ಬಡ ಇದವನು. ಅವನ್ಗೇನಾರು ಈ ತರ ಮಾಡೋರ ಸಿಂಗಾರಮ್ಮಂಗ ಬಂಗಾರಮ್ಮಂಗ ಅಂತ ಲಕ್ಷ್ಮಕ್ಕಂಗ್ ಮಾಡವನ ಅಂತ ಗೊತ್ತಾಗ್ಬಿಟ್ರ ಲಕ್ಷ್ಮಕ್ಕನ್ ಮಕ್ಳುಗ ಸರಿಯಾಗಿ ಮಾಡ್ತಾನ ಅವನು. ಹುಚ್ಚ ನನ್ ಮಗ ಬೇಸಿಲ್ಲ. ನಡಿ ನಡಿ, ಐತಿ.
ಅಯ್ಯೋ, ಇದೇನಪ್ಪ, ಸುಮ್ಮನಿರೋದು ಬಿಟ್ಟು ತಗ್ಲಾಕೊಂಬಿಟ್ನಲ್ಲಪ್ಪ ಇವ್ರ ಹತ್ರ.
ಇವಾಗ ತಗ್ಲಕಂದಿರೋದಲ್ಲ ಅಮ್ಮಣ್ಣಿ, ನಮ್ಮವ್ವ ಇಳಿ ಹಾಕ್ತಾಳ ಬಾ ನಿಂಗೊಂಚೂರು. ಇಳಿ ಹಾಕದ ಸರ್ಸರಿ ಬದೆ ಮೇಲೆ ಓದಿತಾಳ ನಿನ್ಗ, ಬುಟ್ಕಿಡ್ತಾಳ ಅಂತ ಮಾಡ್ಕೊಂಬಿಟ್ಟಿ. ನಮ್ಮವ್ವ ಎಂತವಳು ಅಂತ ನೀನ್ ಇನ್ನ ಕಾಣೆ, ಬಾ ಐತಿ ನಿನ್ಗ.
ಲೇ ಶಾಂತಿಯಮ್ಮ, ಬಿಡೆ ಬಿಡೆ, ಜುಟ್ಟು ನೋಯ್ತೈತಿದ್ದೇನೆ, ಹಿಂಗೆ ಹಿಡ್ಕೊಂಬಿಟ್ಟೆ ಓಡ್ತಿದ್ದೋಳ ಬಿಡೆ.
ನೀ ನೋಡೈತಿದ್ಯಾ ಅಂತಾನೆ ಹಿಡ್ಕೊಂಡಿನಿ, ನಡಿಯೇ ಐತಿ ನಿನ್ಗೆ, ನಡಿಯೇ ಒಂಚೂರು, ನಡಿಯೇ ಒಂಚೂರು, ನಿನ್ಗೆ ಐತಿ. ನಾನು ಹೆಂಗ ನಮ್ಮವ್ವ ಹೆಂಗ ನಾನು ಹಂಗಿಯೇ. ಅವಳಂಗ್ ನೋಡಕ್ ತೆಳ್ಳಗವಳೆ ಅನ್ಕೊಂಡ್ ತಿಳ್ಕೊಂಬೋದು, ಸಕ್ತಿ ಭಾಳ ಇಟ್ಕೊಂಡಿವಿ. ಎತ್ತೋಗಿ ಅಂದ್ರೆ ಎತ್ತೋಗಿತೀವಿ ನಿನ್ನ. ನಡಿ, ಐತಿ ನಿನ್ಗೆ ಒಂಚೂರು.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಾರನ್ನೂ ಇಲ್ಲೇ ಎಳ್ಕೊಂಬರ್ಬೋದಿತ್ತು. ಇವಳು ಹೆಂಗ್ ನಾಟಕ ಮಾಡ್ತಾಳೆ ಅನ್ನೋದು ಗೊತ್ತಿರಲಿಲ್ಲಲ್ಲ. ಅದಕ್ಕೆ ನನ್ನ ಗಂಡಕ್ಕೆ ಕರ್ಕೊಂಬಂದು ಸರಿಯಾಗಿ ಇಳಿಯಾಕವನ. ಎಲ್ಲಾರನ್ನೂ ಎಳ್ಕೊಂಡು ಹೋಗಿ ಸರಿ ಸರಿಯಾಗಿ ಓದಿತೀವಿ. ಇವತ್ತು ಮಾತ್ರ ಸುಮ್ಮನೆ ಬಿಡಲ್ಲ, ನಾಳೆಗೆ ಐತಿ ಇವ್ರಿಗೆ. ಕರ್ಕೊಂಡೋಗಿ ಇವತ್ತೆಲ್ಲ ನ್ಯಾಯದಾಗ ತೀರ್ಮಾನ ಮಾಡಿಸಿ ಜೈಲಾಗ ಹಾಕ್ಸಿ ರೂಪಿಸಿದ್ರ ಬುದ್ಧಿ ಕಲಿತಾರೆ ನೋಡಿ ಮುಂಡೆಯವರು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.